ಮಾತು ನಿಜವಾಗಿಯೂ ರಾಜಶ್ರೀ?
ಹೌದು, ಮೊದಲು ನನ್ನ ಆಸೆ ನೀವ್ ಈಡೇರಿಸ್ಕೊಡ್ಬೇಕು, ನಂತರ ನಿಮ್ಮ ಆಸೆ ನಾನು ಈಡೇರಿಸ್ಕೊಡ್ತೀನಿ.
ನಾ ಕಂಡ ಕನಸು ನನಸಾಯ್ತಲ್ಲ Rajashree.
ನಾ ಕಂಡ ಕನಸೆಲ್ಲ ಮಸಣವಾಯ್ತಲ್ಲ doctor.
Don't worry darling, don't worry. ಹಿಂದೆ ನಿನ್ನ ಉಗ್ರವಾದ ಆಸೆಗೆ ಆ ಬೇಟೆ ತಂದು ಹಾಕಲು ಸಮಗ್ರನಾಗುತ್ತೇನೆ. ಆ ರಾಜಶ್ರೀ, ಜಗದೀಶನಿಗೆ ಸಾಕಷ್ಟು ರೀತಿ ತಿಳಿಸಿ ಹೇಳಿ ನಿನ್ನ ಬಗ್ಗೆ ಅವನಲ್ಲಿ ಹಲವಾರು ಬಣ್ಣದ ಬುಗ್ಗೆಗಳನ್ನು ಆರಿಸುತ್ತೇನೆ.
ಹೌದಾ?
ಒಪ್ಪಿದರೆ ಒಳಿತು, ಒಪ್ಪದಿದ್ದರೆ ಅವನನ್ನು ಲೀಲಾಜಾಲವಾಗಿ ನಿನ್ನ ಜಾಲದಲ್ಲಿ ಹಾಕಲು ನನ್ನಲ್ಲಿ ಹಲವಾರು ಔಷಧಿ ಇರುತ್ತವೆ. ಈ ಔಷಧಿಯಿಂದಲಾದರೂ ನೋಡು ರಾಜಶ್ರೀ, ಆ ಜಗದೀಶನನ್ನು ಪರ್ಮನೆಂಟ್ ನಿನ್ನವನಾಗುವಂತೆ ಮಾಡುತ್ತೇನೆ.
ಹೌದಾ?
ಬಾ ನನ್ನ ಹೃದಯೇಶ್ವರಿ.
ಹಾ ಹಾ ಹಾ. ನೋಡಿ, ಜಗದೀಶ್ ನನ್ನ ಕೈವಶವಾಗೋರ್ಗು ಈ ಉದ್ದೇಶನಿಗೆ ಮುದ್ದಿಸೋದಕ್ಕೆ ಮಾತ್ರ ಪರ್ಮಿಷನ್ ತಿಳಿತಾ?
ಸತಿ ಸಾಧ್ವಿಯ ಋತಭಂಗ ಮಾಡುವ ಮಂಗ ನಾನಲ್ಲ ರಾಜಶ್ರೀ. ಆ ನೋಡು, ಋತ ಮುಗಿದ ಮೇಲಾದರೂ ಈ ನನ್ನ ಮನದಾಸೆ ಪೂರೈಸುವೆಯಲ್ಲ?
ಓ, ಯಾರು ಬೇಡ ಅಂತಾರೆ, ಆವಾಗ ಎಲ್ಲ ನಿಮ್ ಪರ್ಮಿಷನ್. ಈಗ ರುದ್ರೇಶನ್ ಮುಂದೆ ನೀವು ಸೈಲೆನ್ಸ್, ನಾಟಕ ಮುಗಿದ ಮೇಲೆ ನಿಮ್ದೇ ಚಾನ್ಸ್.
ಓಕೆ.
ನನ್ನ ಬಾಳ ಪುಟ ಪುಟದಲ್ಲೂ ಇಂದು ನೀನು ಹಚ್ಚಾಗಿರುವೆ. ನನ್ನ ಬಾಳ ಪುಟ ಪುಟದಲ್ಲೂ ಇಂದು ನೀನು ನನ್ನ ಮನಸ್ಸಿನ ದೇವತೆ ನೀನು, ಬಾಳ ಭಾಗ್ಯದ ಜ್ಯೋತಿಯು ನೀನು. ನನ್ನ ಮನಸ್ಸಿನ ದೇವತೆ ನೀನು, ಬಾಳ ಭಾಗ್ಯದ ಜ್ಯೋತಿಯು ನೀನು.
ಅತ್ತಿಗೆ! ಏನ್ ಮಾಡ್ತಾ ಇದ್ದೀಯ ನೀನು? ಏನ್ ಮಾಡ್ತಾ ಇದ್ದೀನಿ ಅನ್ನೋ ಅರಿವು ಇದೆಯೋ ಇಲ್ವೋ? ಈ ಕ್ಷಣದಲ್ಲಿ ನಾನು ಬರ್ದೆ ಅಣ್ಣ ಏನಾದ್ರೂ ಬಂದಿದ್ರೆ ನಿನ್ನ ಕಣ್ಣು ಕಣ್ ಕಿತ್ಬಿಡ್ತಿದ್ದ. ಹೌದು, ನಮ್ಮ ಮನೆಗೆ ನೀನೇನಾಗ್ಬೇಕು? ಆ ನಮ್ಮಣ್ಣನ ಕೈಯಿಂದ ಮುತ್ತೈದೆ ಭಾಗ್ಯ ಪಡೆದ ಮುತ್ತೈದೆ ನೀನು. ಮತ್ತೊಬ್ಬರ ತೋಟಕ್ಕೆ ಆಸರೆ ಬಯಸೋದಕ್ಕೆ ನಿನ್ನ ಗಂಡ ಏನು ಷಂಡನಲ್ಲ.
ನನ್ನನ್ನ ಜಾರಣಿ ಅಂತ ಜರಿಯದಿರು. ಮೆಚ್ಚಿದ ಗಂಡು ಕೈ ಕೊಟ್ಟು ಹೋದಾಗ ಮತ್ತೊಬ್ಬನ ತೋಳ್ತೆಕ್ಕಿಯಲ್ಲಿ ನಕ್ಕು ನಲಿದ್ರೆ ಅನ್ಯಾಯನೂ ಅಲ್ಲ, ಆ ಧರ್ಮ ಅಂತೂ ಮೊದಲೇ ಅಲ್ಲವೇ ಅಲ್ಲ.
ಸಾಕು ಮಾಡು ನಿನ್ನ ಮಾತು. ನೋಡು ಅತ್ತಿಗೆ, ನಾವು ಬಯಸಿದಂತೆ ಬರುತ್ತಿರುವ ಭಾಗ್ಯವೆಲ್ಲ ನಮ್ಮ ಕೈಯಲ್ಲೇ ಇದ್ದಿದ್ರೆ ಆ ಕೈಲಾಸ ಕೂಡ ಕಂಡು ಬರ್ಬೋದಿತ್ತು ಈ ಮಾನವ ಜನ್ಮ. ಆದರೆ ದೈವ ಧೀರವಾದ ಈ ಮಾನವ ಆ ದೇವರ ನಿಯಮದಂತೆ ಸಾಗುವುದೇ ಸೃಷ್ಟಿಯ ಧರ್ಮ.
ಎಸ್, ಆ ದೇವರೇ ನನಗೆ ಈ ರೀತಿ ಪ್ರಪಂಚಿಸಿದಾಗ ತಪ್ಪು ನಂದಾಯ್ತಾ?
ಮುಚ್ಚುವ.